ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಅಂಡ್ ಗ್ಯಾಂಗ್ ಹೆಸರು ಪ್ರಸ್ತಾಪ ಆದಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಹೇಳ್ತಾ ಇದ್ರಿ, ಏನ್ರಿ ಮೀಡಿಯಾ ಅಂತ ಮಾಧ್ಯಮದವ್ರನ್ನ ಟ್ರೋಲ್ ಮಾಡ್ತಾ ಇದ್ರಿ, ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರಿ, ಮಾಧ್ಯಮದವ್ರು ಹೇಳೋದು ಸುಳ್ಳು ಎನ್ನುವಂತ ಮಾತನ್ನ ಹೇಳ್ತಾ ಇದ್ರಿ. ಆದ್ರೆ ಇಲ್ಲಿಯವರೆಗೆ ಏನ್ರಿ ಮೀಡಿಯಾ ಅಂದಂತವರು ಗಮನಿಸಲೇಬೇಕಾಗಿರುವಂತ ಸುದ್ದಿ ಇದು. ಚಾರ್ಜ್ ಶೀಟ್ ಪ್ರತಿಯಲ್ಲಿ, ಚಾರ್ಜ್ ಶೀಟ್ ಪ್ರತಿಯಲ್ಲಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ರೆ ಇದೀಗ ಚಾರ್ಜ್ ಶೀಟ್ ನ ಪ್ರತಿ ಸಿಕ್ಕಿದೆ. ಹೆಚ್ಚು ಕಡಿಮೆ ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಪುಟಗಳ ಪ್ರತಿ ಇದೀಗ ಕಂಪ್ಲೀಟ್ ಆಗಿ ಸಿಕ್ಕಿದೆ. ಇಲ್ಲಿವರೆಗೆ ಮಾಧ್ಯಮದವರು ಯಾವೆಲ್ಲ ಸುದ್ದಿಯನ್ನ ಬಿತ್ತರಿಸಿದ್ರು, ಚಾರ್ಜ್ ಶೀಟ್ ನಲ್ಲಿ ಆ ವಿಚಾರ ಇದೆ, ಈ ವಿಚಾರ ಇದೆ ಅಂತ ಹೇಳ್ತಾ ಇದ್ರು, ಅದೆಲ್ಲವೂ ಕೂಡ ಅಕ್ಷರಶಃ ಸತ್ಯ, ಒಂದೊಂದು ಸಂಗತಿಯೂ ಕೂಡ ಸತ್ಯ. ಇಲ್ಲಿಯವರೆಗೆ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟ ಹಾಗೆ ಕೇವಲ ಇನ್ಸೈಡ್ ಮಾಹಿತಿ ಮಾತ್ರ ಸಿಗ್ತಾ ಇತ್ತು, ಆದ್ರೆ ಇದೀಗ ಅಫಿಷಿಯಲ್ ಡಾಕ್ಯುಮೆಂಟ್ ಸಿಕ್ಕಿದೆ. ದಯವಿಟ್ಟು ಕೊನೆಯವರೆಗೆ ಈ ವಿಡಿಯೋ ನೋಡಿ. ವಿಡಿಯೋ ನೋಡಾದ ಬಳಿಕವೂ ಕೂಡ ದರ್ಶನ್ರನ್ನ ಸಮರ್ಥನೆ ಮಾಡಿಕೊಂಡಿದ್ದು ಸರಿನಾ ತಪ್ಪಾ ಅಂತ ನಿಮಗೆ ನೀವೇ ಪ್ರಶ್ನೆಯನ್ನ ಮಾಡಿಕೊಳ್ಳಿ. ನಾಲ್ಕು ಸಾವಿರ ಪುಟ, ಹೆಚ್ಚು ಕಡಿಮೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟ. ಹೀಗಾಗಿ ಎಲ್ಲ ವಿಚಾರವನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಕೇವಲ ಒಂದಷ್ಟು ವಿಚಾರಗಳನ್ನ ನಿಮಗೆ ತಲುಪಿಸಲೇಬೇಕಾದಂತ ಸಂಗತಿಯನ್ನ ಮಾತ್ರ ತಲುಪಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ನಟ ದರ್ಶನ್ ಸ್ವ ಇಚ್ಛಾ ಹೇಳಿಕೆ, ತಾವಾಗಿಯೇ ತಪ್ಪೊಪ್ಪಿಕೊಂಡಿರುವಂತಹ ಹೇಳಿಕೆ, pavitra gowda ಸ್ವ ಇಚ್ಛಾ ಹೇಳಿಕೆ, ಹಾಗೆ ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರಧಾರಿಯಾಗಿರುವಂತಹ pavitra gowda ಸಹಾಯಕ ಪವನ್ನ ಸ್ವ ಇಚ್ಛಾ ಹೇಳಿಕೆಯ ಒಂದಷ್ಟು ಅಂಶವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಯಾವೆಲ್ಲ ಆರೋಪವನ್ನ ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಾಕಷ್ಟು ಸಾಕ್ಷಿಯನ್ನ ಒದಗಿಸಿದ್ದಾರೆ. ಈ ಚಾರ್ಜ್ ಶೀಟ್ ಪ್ರತಿಯನ್ನ ಗಮನಿಸಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಪೊಲೀಸರು ಬಹಳ ಅಚ್ಚುಕಟ್ಟಾಗಿ ತನಿಖೆಯನ್ನ ಮಾಡಿದ್ದಾರೆ. ಒಂದು ಸಣ್ಣ ಸಾಕ್ಷಿಯು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ, ಅಷ್ಟು ಕ್ಲಿಯರ್ ಆಗಿ ಸಾಕ್ಷಿಯನ್ನ ಸಂಗ್ರಹಿಸಿದ್ದಾರೆ. ಸಿಸಿಟಿವಿ ಫುಟೇಜ್ ಗಳನ್ನ ಲಗತ್ತಿಸಿರೋದು ಅಥವಾ ಸಾಕಷ್ಟು ಫೋಟೋಗಳನ್ನ ಲಗತ್ತಿಸಿರೋದು, ಎಫ್ ಎಸ್ ಎಲ್ ರಿಪೋರ್ಟ್, ಬೇರೆ ಬೇರೆ ಏನೇನು ಎವಿಡೆನ್ಸ್ ಬೇಕು ಅದೆಲ್ಲವನ್ನು ಕೂಡ ನೀಟಾಗಿ ಪೊಲೀಸರು ಕಲೆ ಹಾಕಿ ಈಗಾಗಲೇ ನ್ಯಾಯಾಲಯದ ಮುಂದೆ ಇಟ್ಟಿದ್ದಾರೆ. ಇನ್ನು ಮುಂದೆ ಅದೆಲ್ಲವನ್ನು ಕೂಡ ಕೋರ್ಟ್ ನೋಡ್ಕೊಳ್ಳುತ್ತೆ. ಈ ಚಾರ್ಜ್ ಶೀಟ್ ಅನ್ನು ಗಮನಿಸ್ತಾ ಇದ್ರೆ ಶಿಕ್ಷೆ ಆಗೋದು ನೂರಕ್ಕೆ ನೂರಷ್ಟು ಖಚಿತ. ಈಗ ಚಾರ್ಜ್ ಶೀಟ್ ನ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಸದ್ಯ ಒಂದು ಸ್ಕ್ರೀನ್ ಮೇಲೆ ಫೋಟೋವನ್ನು ಗಮನಿಸ್ತಾ ಇದ್ದೀರಿ. pavitra gowda, ದರ್ಶನ್ ದರ್ಶನ್ ಮುಖದಲ್ಲಿ ಆ ಪಾಪ ಪ್ರಜ್ಞೆ ಕಾಡ್ತಿರುವ ಹಾಗೆ ಕಾಣಿಸ್ತಾ ಇದೆ. ಹಾಗೆ pavitra gowda ಮುಖದಲ್ಲೂ ಕೂಡ ಹಾಗೆ ಇದ್ದಾಗ ಕಾಣಿಸ್ತಾ ಇದೆ. ದರ್ಶನ್ ಮುಖವನ್ನ ನೋಡುವಾಗಿಲ್ಲ ಅನಿಸ್ತಾ ಇರೋದು ಹೇಗೆ ಮೆರೆದಾಡಿದಂತಹ ನಟನ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಡ್ತು ಅಂತ. ಆ ಕಾರಣಕ್ಕಾಗಿ ಹೇಳೋದು ಬದುಕು ಯಾವಾಗ ಏನು ಬೇಕಾದ್ರೂ ಆಗಬಹುದು ಅಂತ. ನಾನು ತುಂಬಾ ಟೈಮ್ ವೇಸ್ಟ್ ಮಾಡೋದಿಲ್ಲ, ಬೇಗ ಬೇಗ ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಆ, ಮೊದಲು ನಾನು ಈ ಪವನ್ನ ಸ್ಟೇಟ್ಮೆಂಟ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಯಾಕಂದ್ರೆ ಗಮನಿಸಲೇಬೇಕಾಗಿರುವಂತಹ ಸ್ಟೇಟ್ಮೆಂಟ್ ಅದು. ಪವನ್ ಸ್ಟೇಟ್ಮೆಂಟ್ ತುಂಬಾ ಲಾಂಗ್ ಇದೆ, ಜಾಸ್ತಿ ಹೇಳಲ್ಲ, ಮೇನ್ ಪಾಯಿಂಟ್ ಮಾತ್ರ ನಾನು ಹೇಳ್ತೀನಿ. ಆನಂತರ ಉಳಿದ ವಿಚಾರವನ್ನ ಗಮನಿಸೋಣ.
ನಂತರ ದರ್ಶನ್ ಅವರು renukaswamyಗೆ ನೀನು ಮೆಸೇಜ್ ಮಾಡ್ತಾ ಇದ್ದ ಮೇಡಮ್ ಯಾರು ಅಂದ್ಕೊಂಡಿದ್ದೀಯಾ ಅಂತ ಕೇಳಿದ್ರು. ಅಂದ್ರೆ ಪಟ್ಟಣಗೆರೆ ಶೆಡ್ಗೆ renukaswamyಯನ್ನ ಕರ್ಕೊಂಡಾದ ಬಳಿಕ ದರ್ಶನ್ ಎಂಟ್ರಿ ಕೊಡ್ತಾರಲ್ಲ, ಅದಾದ ಬಳಿಕ ಏನೇನಾಯ್ತು ಅಂತ ಹೇಳಿ pavitragowda ಸಹಾಯಕ, ಈ ಪ್ರಕರಣದ ಪ್ರಮುಖ ಆರೋಪಿ, ಆತ ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾನೆ. ಆತನ ಸ್ವ ಇಚ್ಛಾ ಹೇಳಿಕೆ ಇದು. ಆಗ renukaswamy ನನಗೆ ಗೊತ್ತಿಲ್ಲ ಅಂತ ಹೇಳ್ದ. ಆಗ ದರ್ಶನ್ ರವರು ಕಾರ್ನಲ್ಲಿಯೇ ಕುಳಿತುಕೊಂಡಿದ್ದ pavitra gowda ಅವರನ್ನ renukaswamy ಇದ್ದ ಸ್ಥಳಕ್ಕೆ ಕರೆಸಿ, ನೀನು ಇವಳಿಗೆ ಮೆಸೇಜ್ ಮಾಡಿದ್ದೀಯಾ, ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿ ಅಂತ ಹೇಳಿ ಅಲ್ಲಿಯೇ ಇದ್ದ ಒಂದು ಮರದ ಕೊಂಬೆಯನ್ನ ಮುರಿದುಕೊಂಡು renukaswamyಗೆ ಮನ ಬಂದಂತೆ ಆತನ ಕೈ, ಕಾಲು, ಬೆನ್ನಿಗೆ, ಎದೆಗೆ ಹೊಡೆದ್ರು. ಆಗ ಅಕ್ಕ ಪವಿತ್ರ ಅವರು ಅವರ ಚಪ್ಪಲಿಯಲ್ಲಿ renukaswamyಗೆ ಬೀಸಿ ಹೊಡೆದ್ರು. ಆಗ ನಾಗರಾಜ ಅಕ್ಕ ಪವಿತ್ರ ಅವರಿಂದ ಚಪ್ಪಲಿಯನ್ನ ಕಿತ್ಕೊಂಡು ಈ ತರ ಅಲ್ಲ ಹೊಡೆಯುವುದು ಅಂತ ಹೇಳಿ ಚಪ್ಪಲಿಯಲ್ಲಿ renukaswamyಗೆ ಹೊಡಿತಾನೆ. ಪವಿತ್ರ ಅವರು ಕಾಲಿಗೆ ಬೀಳುವಂತ ದರ್ಶನ್ ಹೇಳಿದಾಗ renukaswamyಯು ಪವಿತ್ರ ಅವರ ಕಾಲಿಗೆ ಬೀಳಲು ಹೋದಾಗ pavitra gowda ಹಿಂದೆ ಸರಿತಾರೆ. ಆಗ ದರ್ಶನ್ ಅವರು pavitra gowda ಅವರಿಗೆ ವಿನಯ್ ಅವರ ಜೀಪ್ನಲ್ಲಿ ಕುಂಟ ಪುನೀತ್ ಜೊತೆಯಲ್ಲಿ ಮನೆಗೆ ಕಳಿಸ್ಕೊಡ್ತಾರೆ. ಅಲ್ಲಿಗೆ pavitra gowda ಪಾತ್ರ ಮುಗಿಯುತ್ತೆ. ಆದ್ರೆ ಅಷ್ಟೊತ್ತಿಗಾಗಲೇ renukaswamy ಅರ್ಧಕ್ಕರ್ಧ ಸತ್ತು ಹೋಗಾಗಿರುತ್ತೆ. ನಂತರ ಗೋಡೌನ್ ಇನ್ಚಾರ್ಜ್ ಆದ ದೀಪಕ್ ಕುಮಾರ್ ಅವರು ಸೀಸಿಂಗ್ ಕ್ರೈನ್ ಓಡಿಸಿಕೊಂಡು ಗೋಡೌನ್ಗೆ ಬಂದಿರ್ತಾನೆ. ನಂತರ ದರ್ಶನ್ ರವರ ಸ್ನೇಹಿತರಾದ ಪ್ರದೋಷ್ ರವರು renukaswamyರವರ ಫೋನ್ ಅನ್ನ ಚೆಕ್ ಮಾಡಿದ್ದು, ಆಗ renukaswamy ಸುಮಾರು ಮಹಿಳೆಯರಿಗೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡಿರುವುದು ಎಲ್ರಿಗೂ ತೋರಿಸ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ದರ್ಶನ್ ಅವರ ಡ್ರೈವರ್ ಲಕ್ಷ್ಮಣ್ ಬಂದಿರ್ತಾರೆ. ಆ ಸಮಯದಲ್ಲಿ ದರ್ಶನ್ ಮೆಸೇಜ್ಗಳನ್ನ ನೋಡ್ತಾ renukaswamyಯು ಪವಿತ್ರಾಗೆ ಗುಪ್ತಾಂಗದ ಫೋಟೋವನ್ನ ಕಳಿಸಿರುವುದನ್ನ ನೋಡಿಕೊಂಡು renukaswamyಗೆ ಕಾಲಿನಿಂದ ಬಲವಾಗಿ ತುಳಿದು ಆತನ ಗುಪ್ತಾಂಗಕ್ಕೆ ಒದ್ದು, ಆ ವೃಷಣ ಹೊರಗಡೆ ಬಂದಿರುವಂತ ಫೋಟೋವನ್ನ ಗಮನಿಸಿರಬಹುದು. ಗುಪ್ತಾಂಗಕ್ಕೆ ಒದ್ದಿದ್ ಯಾರಪ್ಪ ಅಂದ್ರೆ ಅದು ನಟ ದರ್ಶನ್. ಅಷ್ಟು ಸೆಣಕಲು ದೇಹದ ಮನುಷ್ಯನಿಗೆ ಈ ಗಾತ್ರದ ದರ್ಶನ್ ಒದ್ರೆ ಹೇಗಾಗ್ಬೇಡ, ಅಲ್ಲಾಗಿದ್ದು ಕೂಡ ಅದೇ. ಒದ್ದು ಎದೆಗೆ ಬಲವಾಗಿ ತುಳಿದ್ರು. ನಂತರ ಎಲ್ರಿಗೂ ದರ್ಶನ್ ರವರು renukaswamy ಕೆಟ್ಟ ಕೆಟ್ಟದಾಗಿ pavitra gowda ಅವರಿಗೆ ಮೆಸೇಜ್ ಮಾಡಿರೋ ಬಗ್ಗೆ ಹೇಳಿದ್ರು. ಆಗ ಲಕ್ಷ್ಮಣ್ ಅವರು ಕೈಗಳಿಂದ renukaswamyಯ ಪಕ್ಕೆಗೆ ಪಂಚ್ ಮಾಡಿರ್ತಾರೆ. ನಾಗರಾಜು ಬೆನ್ನಿಗೆ ಹಗ್ಗದಲ್ಲಿ ಹೊಡೆದಿದ್ದು, ವಿನಯ್ ಕಾಲುಗಳಲ್ಲಿ ಒದ್ದಿರ್ತಾನೆ. ದರ್ಶನ್ ಪ್ರದೋಷ್ಗೆ renukaswamyಯ ವಿಡಿಯೋ ಮಾಡಿಕೊಳ್ಳಿ ಅಂತ ಹೇಳಿದ್ರು. ಆಗ ಪ್ರದೋಷ್ನು ಆತನ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ತಾ ಇದ್ರು. ಮತ್ತು ಪ್ರದೋಷ್ ರವರು renukaswamyಗೆ ಊಟ ತಂದು ಕೊಡಿ ಅಂತ ಹೇಳಿ ಶೆಡ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ ಪುನೀತ್ಗೆ ಹೇಳಿದ್ದು. ಆಗ ಪುನೀತ್ ಊಟ ತಂದು ಕೊಡ್ತಾನೆ. ನಂತರ ದರ್ಶನ್ ವಿನಯ್ ಇಬ್ಬರು ಈಗಾಗಲೇ ವಿನಯ್ ರವರ ರೆಡ್ ಜೀಪ್ ಅಕ್ಕ ಪವಿತ್ರಾಳಿಗೆ ಮನೆಗೆ ಡ್ರಾಪ್ ಮಾಡಿ ಬಂದಿತ್ತು. ಆ ಕೆಂಪು ಜೀಪಿನಲ್ಲಿ ಸಂಜೆ ಆರು ಮೂವತ್ತರಿಂದ ಏಳು ಗಂಟೆ ಸುಮಾರಿಗೆ ಮನೆಗೆ ಹೋಗಿದ್ದು. ನಾನು ಪ್ರದೋಷ್ ಇಬ್ರು ಪ್ರದೋಷ್ ರವರ ಸ್ಕಾರ್ಪಿಯೋ ಕಾರ್ನಲ್ಲಿ ಹೋಗಿದ್ದು. ಪ್ರದೋಷ್ ರವರು ನನಗೆ ಐಡಿಯಲ್ ಹೋಮ್ಸ್ ನಲ್ಲಿರುವ ದರ್ಶನ್ ಅವರ ಮನೆಗೆ ಕರ್ಕೊಂಡು ಹೋಗಿರ್ತಾರೆ. renukaswamy ಬಳಿ ಗೋಡೌನ್ನ ನಂದೀಶ್, ಲಕ್ಷ್ಮಣ್, ನಾಗರಾಜ್ ಮತ್ತು ಚಿತ್ರದುರ್ಗದಿಂದ ಬಂದ ರಾಘವೇಂದ್ರ, ಜಗದೀಶ್, ದೀಪಕ್, ಕಾರ್ ಡ್ರೈವರ್ ಮತ್ತು ಮತ್ತೊಬ್ಬ ರಾಘವೇಂದ್ರ ಸ್ನೇಹಿತ ಹಾಗೆ renukaswamy ಎಲ್ಲರೂ ಅಲ್ಲೇ ಇರ್ತಾರೆ. ಇದಾದ ಸುಮಾರು ಹತ್ತು ನಿಮಿಷದಲ್ಲಿಯೇ ಪ್ರದೋಷ್ ರವರು ಮತ್ತೆ ವಾಪಸ್ಸು ದರ್ಶನ್ ರವರ ಮನೆಗೆ ಬಂದು ದರ್ಶನ್ ರವರಿಗೆ renukaswamy ಸತ್ತು ಹೋಗಿದ್ದಾಗಿ ವಿಷಯ ತಿಳಿಸಿದ್ರು. ಅಂದ್ರೆ ಹೆಚ್ಚು ಕಡಿಮೆ ದರ್ಶನ್ ಅಲ್ಲಿದ್ದಂತ ಸಂದರ್ಭದಲ್ಲೇ ಈ renukaswamyಯ ಪ್ರಾಣ ಹೊರಟೋಗಿರತ್ತೆ. ದರ್ಶನ್ ಹೋಗಿ ಹತ್ತೇ ನಿಮಿಷಕ್ಕೆ ಪ್ರದೋಷ್ ದರ್ಶನ್ ಹತ್ರ ಹೋಗಿ ಹೇಳ್ತಾನೆ, ಇಲ್ಲ renukaswamyಯ ಪ್ರಾಣ ಹೊರಟೋಗ್ಬಿಟ್ಟಿದೆ ಅಂತ. ಇದು ಪವನ್ ಕೊಟ್ಟಿರುವಂತ ಸ್ವ ಇಚ್ಛಾ ಹೇಳಿಕೆ, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಇದ್ರ ಮುಂದೆ ನೀವು ವಾದ ಮಾಡಿದ್ರೆ ನಿಮ್ಮ ನಿಮ್ಮ ಹಣೆ ಬರಹ ಏನು ಮಾಡೋಕ್ ಸಾಧ್ಯ ಆಗೋದಿಲ್ಲ. ಓಕೆ, ಇದೀಗ ದರ್ಶನ್ ಸ್ಟೇಟ್ಮೆಂಟ್ ಬೇಡ, ಮೊದಲು pavitragowda ಸ್ಟೇಟ್ಮೆಂಟ್ ಇಂದ ಶುರು ಮಾಡೋಣ. ದಯವಿಟ್ಟು ವಿಡಿಯೋ ಕೊನೆವರೆಗೆ ನೋಡಿ, ಆಗ ಮಾತ್ರ ಅರ್ಥ ಆಗೋದು. ಸ್ವಲ್ಪ ಲ್ಯಾಗ್ ಆಗುತ್ತೆ ವಿಡಿಯೋ, ಯಾಕಂದ್ರೆ ಅದನ್ನ ಹೇಳ್ಬೇಕಿಲ್ಲ ಅಂದ್ರೆ ಒಂದಷ್ಟು ಜನರಿಗೆ ಅರ್ಥ ಆಗಲ್ಲ. ಆಗ್ಲೂ ವಾದ ವಾದ ಏನು ಕಾಮೆಂಟ್ಸ್ಗಳು, ಒಂದೊಂದು ಕಾಮೆಂಟ್ಸ್ ನೋಡೋಕ್ಕಾಗತ್ತಾ, ಆ ರೀತಿಯಾಗಿ ಮಾಡ್ತಾರೆ ಒಂದಷ್ಟು ಜನ. ಓಕೆ, ವಿಚಾರವನ್ನ ಮುಂದುವರ್ಸೋಣ. ನಾನು ಮೇಲೆ ತಿಳಿಸಿದ ವಿಳಾಸದಲ್ಲಿ ಸ್ವಂತ ಮನೆಯಲ್ಲಿ ವಾಸವಾಗಿದ್ಕೊಂಡು ಕನ್ನಡ ಸಿನಿಮಾ ರಂಗದಲ್ಲಿ ಚಿತ್ರ ನಟನಾಗಿ, ಓಕೆ ಸಾರಿ, ಇದು ದರ್ಶನ್ ಸ್ವ ಇಚ್ಛಾ ಹೇಳಿಕೆ. ನಾನು pavitra gowda ಅಂತ ಹೇಳಿ ಆನಂತರ ದರ್ಶನ್ ವಿಚಾರಕ್ಕೆ ಬರ್ತೀನಿ, ಆಗ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಆ ಕಾರಣಕ್ಕೆ. ಹ್ಮ್ ಜೂನ್ ಮೂರು ಸಲ ಡ್ರಾಪ್ ಮೀ. ಹಾ ಓಕೆ, ಇದು pavitra gowda ಅಂದು. pavitra gowda ಶುರು ಮಾಡೋಣ. pavitra gowda ಸ್ವ ಇಚ್ಛಾ ಹೇಳಿಕೆ. ಜೂನ್ ಮೂರನೇ ತಾರೀಕಿನಂದು ಆತನಿಗೆ ಬುದ್ಧಿ ಕಲಿಸುವ ಸಲುವಾಗಿ ಅಲ್ಲಿವರೆಗೆ renukaswamy ಮೆಸೇಜ್ ಮಾಡಿದ್ದಾನೆ. ಡ್ರಾಪ್ ಮೀ your number ಅಂತ ಮೆಸೇಜ್ ಅನ್ನ ಕಳಿಸಿರ್ತಾನೆ. ಅದಕ್ಕೆ ಪ್ರತಿಯಾಗಿ ನನ್ನ ನಂಬರ್ ಅನ್ನ ಆತ ಕೇಳ್ತಾನೆ. ಈ ರೀತಿ ಅಶ್ಲೀಲ ಸಂದೇಶ ಕಳಿಸ್ತಾ ಇದ್ದ ವಿಷಯವನ್ನ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಪವನ್ ಬಳಿ ದುಃಖದಿಂದ ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜೂನ್ ಐದನೇ ತಾರೀಕು ಹೇಳ್ಕೊಂಡಿರ್ತಾನೆ. ಆತ ಯಾರು ಅಂತ ಪತ್ತೆ ಮಾಡಿ ಬುದ್ಧಿ ಕಲಿಸೋದಿಕ್ಕೆ ಗೌತಮ್ ಕೆ ಎಸ್ ಎನ್ನುವ ಇನ್ಸ್ಟಾಗ್ರಾಮ್ಗೆ ಪವನ್ ಮೊಬೈಲ್ ನಂಬರ್ ನಾನೇ ಹಾಕಿದ್ದು. ಆ ಸಮಯದಲ್ಲಿ ಪವನ್ ನನ್ನ ಜೊತೆಯಲ್ಲಿರ್ತಾನೆ. ಕಾಲ್ಮಿ ಅಂತ ಮೆಸೇಜ್ ನಾನೇ ಮಾಡಿರ್ತೇನೆ. ಅದೇ ಗೌತಮ್ ಅನ್ನುವ ವ್ಯಕ್ತಿ ತನ್ನ ಮೊಬೈಲ್ ನಂಬರ್ನಿಂದ ರಾತ್ರಿ ಒಂಬತ್ತು ಗಂಟೆಗೆ ಕಾಲ್ ಮಾಡಿದ್ದು. ಆ ಕಾಲನ್ನ ನಾನು ಸ್ವೀಕರಿಸಿದ್ದು. ಆ ವ್ಯಕ್ತಿ ನಾನೇ pavitra gowda ಅಂತ ಖಾತ್ರಿಪಡಿಸಿಕೊಂಡು ನೀವು ಎಲ್ಲಿ ಇರುವುದು, ಏನು ಮಾಡುವುದು ಅಂತೆಲ್ಲ ಪ್ರಶ್ನೆಗಳನ್ನ ಕೇಳಿ ನನ್ನೊಂದಿಗೆ ಅಶ್ಲೀಲವಾಗಿ ಐದು ನಿಮಿಷ ಸಂಭಾಷಣೆ ಮಾಡಿ ಲೈಂಗಿಕ ಕ್ರಿಯೆಗೆ ಆಹ್ವಾನಿಸುವಂತೆ ಮಾತನಾಡಿರುತ್ತೇನೆ. pavitra gowda renukaswamy ಜೊತೆಗೆ ಫೋನ್ನಲ್ಲಿ ಮಾತಾಡಿದ್ದಾರೆ, ಜೊತೆಗೆ ಲೈಂಗಿಕ ಕ್ರಿಯೆಗೆ ಆಹ್ವಾನಿಸುವಂತೆ ಮಾತನಾಡಿರುತ್ತೇನೆ ಅಂತ pavitra gowda ಸ್ವತಃ ಒಪ್ಪಿಕೊಂಡಿದ್ದಾರೆ. renukaswamyಗೆ ಇನ್ನಷ್ಟು ಪ್ರಚೋದಿಸುವಂತ ಕೆಲಸವನ್ನ ಮಾಡಲಾಗಿದೆ ಅನ್ನೋದು ಬಹಳ ಸ್ಪಷ್ಟ. ನಂತರ ನಾನು ಕಾಲ್ ಮಾಡಿ ನೀವಿರೋದು ಎಲ್ಲಿ, ಏನ್ ಕೆಲಸ ಮಾಡೋದು ಅಂತ ಕೇಳಿದಾಗ ಆತ ನಾನು ಜಿಗಣಿಯಲ್ಲಿರೋದಾಗಿ ತಿಳಿಸ್ತಾನೆ. ಆಗ ನಾನು ಪವನ್ಗೆ ಆತನನ್ನ ಏನಾದ್ರೂ ಮಾಡಿ ಪತ್ತೆ ಮಾಡು, ಬುದ್ಧಿ ಕಲಿಸಬೇಕು ಅಂತ ತಿಳಿಸ್ತೇನೆ. ನಂತರ ನಾನು ಮತ್ತು ಪವನ್ ಈ ವಿಚಾರವನ್ನ ಸ್ಟೋನಿ ಬ್ರೂಕ್ನ ವಿನಯ್ಗೆ ಕರೆ ಮಾಡಿ ತಿಳಿಸಿದ್ದು, ಆತನು ಸಹ ಪವನ್ಗೆ ಮೆಸೇಜ್ ಮಾಡ್ತಿದ್ದ ವ್ಯಕ್ತಿಯನ್ನ ಪತ್ತೆ ಮಾಡುವಂತೆ ತಿಳಿಸಿದ್ದಲ್ಲದೆ ಮುಂದುವರೆದು ಈ ವಿಚಾರವನ್ನ ದರ್ಶನ್ ರವರಿಗೆ ತಿಳಿಸ್ತಾರೆ. ಇದಾದ ಮಾನ್ಯ ದಿನ ದಿನಾಂಕ ಆರನೇ ತಾರೀಕಿನಂದು ಪವನ್ ನನ್ನ ಬಳಿ ಒಂದು ಮೆಸೇಜ್ ಮಾಡ್ತಿದ್ದ ವ್ಯಕ್ತಿಯನ್ನ ಹುಡುಕಲು ತನ್ನ ಸ್ನೇಹಿತನಾದ ನಂದೀಶನಿಗೆ ಹಾಗೂ ದರ್ಶನ್ ಹತ್ತಿರ ಸಿವಿಲ್ ವರ್ಕ್ ಮಾಡ್ತಿದ್ದ ತೌಸಿಫ್ ಎಂಬುವರಿಗೆ ಕರೆ ಮಾಡಿ ಜಿಗಣಿಯ ಅಪೋಲೋ ಫಾರ್ಮಸಿಯ ಬಳಿ ಹೋಗಿ ಹುಡುಕುವಂತೆ ನೇಮಿಸಿರುವುದಾಗಿ ನನಗೆ ತಿಳಿಸ್ದ. ನಂತರ ಅದೇ ದಿನ renukaswamyಯು pavitra gowda ಆದ ನಾನು ಅಂದ್ಕೊಂಡು ಪವನ್ಗೆ ವಾಟ್ಸಪ್ ಮೂಲಕ ತನ್ನ ಚಿತ್ರದುರ್ಗದ ಮನೆಯ ವಿಳಾಸ, ತಾನು ಕೆಲಸ ಮಾಡ್ತಿದ್ದ ಚಿತ್ರದುರ್ಗದ ಅಪೋಲೋ ಫಾರ್ಮಸಿಯ ವಿಳಾಸ ಮತ್ತು ಲೊಕೇಶನ್ ಅನ್ನ ಕಳಿಸಿರುವ ಬಗ್ಗೆ ಪವನ್ ನನ್ನ ಬಳಿ ಬಂದು ಚರ್ಚಿಸಿರುತ್ತಾನೆ.
ಆಗ ನಾನು ಪವನ್ನನ್ನ ಕುರಿತು ಇದೇ ಒಳ್ಳೆಯ ಸಮಯ, ಅವನನ್ನು ಹೇಗಾದ್ರೂ ಮಾಡಿ ಕರೆತರುವಂತೆ ಮತ್ತು ಸರಿಯಾಗಿ ಬುದ್ಧಿ ಕಲಿಸೋಣ ಅಂತ ಹೇಳಿರ್ತೇನೆ. ಆಗ ಪವನ್ ಈ ವಿಷಯವನ್ನ ವಿನಯ್ರವರ ಹತ್ತಿರ ಚರ್ಚಿಸುವುದಾಗಿ ತಿಳಿಸಿ ಹೋಗಿರ್ತಾನೆ. ಇದಾದ ಬಳಿಕ ಪವನ್ ನನಗೆ ಕರೆ ಮಾಡಿ ವಿನಯ್ರವರೊಂದಿಗೆ ಫೋನಲ್ಲಿ ಮಾತನಾಡೋದಿಕ್ಕೆ ಆತನಿಗೆ ನೀಡಿದ್ದು. ಆಗ ವಿನಯ್ರವರು ನನ್ನೊಂದಿಗೆ ಮಾತನಾಡ್ತಾ ಅಶ್ಲೀಲವಾಗಿ ಸಂದೇಶ ಕಳಿಸಿದ್ದ ವ್ಯಕ್ತಿಯ ಬಗ್ಗೆ ದರ್ಶನ್ ರವರೊಂದಿಗೆ ಕರೆ ಮಾಡಿ ಮಾತಾಡಿದ್ದೇನೆ ಅಂತ ಹೇಳಿರ್ತಾರೆ. ಜೊತೆಗೆ ಬುದ್ಧಿ ಕಲಿಸೋಣ ಅಂತೆಲ್ಲ ಪ್ಲಾನ್ ಮಾಡಿ ಕರ್ಕೊಂಡು ಬರ್ತಾರೆ. ಓದ್ತಾ ಹೋಗ್ಬಿಟ್ರೆ ಬಹಳ ಆಗ್ಬಿಡುತ್ತೆ, ಬೇಗ ಬೇಗ ಮುಗಿಸ್ತೀನಿ, ನಿಮಗೂ ಹಿಂಸೆ ಆಗ್ಬಾರ್ದು ಇದು. ಓಕೆ, ಆನಂತರ ಏನು ಅಂತ ಹೇಳ್ತೀನಿ. ಮೆಸೇಜ್ ವ್ಯಕ್ತಿ ಬಳಿ ಎಲ್ಲ ನಿಮ್ಗೆ ಗೊತ್ತಿರೋ ವಿಚಾರ, ಮತ್ತೆ ರಿಪೀಟ್ ಬೇಡ. ಇದು ಇಂಪಾರ್ಟೆಂಟ್. ದಿನಾಂಕ ಎಂಟರಂದು ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಸಮಯದಲ್ಲಿ ದರ್ಶನ್ ರವರು ನನಗೆ ಫೋನ್ ಮಾಡಿ ಮೆಸೇಜ್ ಮಾಡ್ತಿದ್ದ ಗೌತಮ್ ಎನ್ನುವ ವ್ಯಕ್ತಿಯನ್ನ ನಮ್ಮ ಹುಡುಗರು ಅಪಹರಣ ಮಾಡಿಕೊಂಡು ಬಂದಿರ್ತಾರಂತೆ ತಿಳಿಸಿದ್ರು. ಪ್ರದೋಷ್ ರವರ ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರಿನಲ್ಲಿ ದರ್ಶನ್, ವಿನಯ್ ಹಾಗೂ ಪ್ರದೋಷ್ ರವರು ಡ್ರೈವ್ ಮಾಡಿಕೊಂಡು ನಮ್ಮ ಮನೆಯ ಹತ್ತಿರಕ್ಕೆ ಬಂದಿದ್ದು, ಆತನಿಗೆ ಬುದ್ಧಿ ಕಲಿಸೋಣ ಬಾ ಅಂತ ನನ್ನನ್ನ ಅದೇ ಕಾರ್ನಲ್ಲಿ ಕೂರಿಸ್ಕೊಂಡು ಬಂದ್ರು. ನಾನು ದರ್ಶನ್ ಪಕ್ಕ ಕಾರ್ನಲ್ಲಿ ಕುಳಿತಿದ್ದು. ನಾವು ನಾಲ್ಕು ಜನರು ನಮ್ಮ ಮನೆಯಿಂದ ಅಂದಾಜು ಐದರಿಂದ ಹತ್ತು ನಿಮಿಷದವರೆಗೆ ಸಂಚಾರ ಮಾಡಿ ಸಂಜೆ ಸುಮಾರು ನಾಲ್ಕು ನಲವತ್ತೈದು ಗಂಟೆಗೆ ಬಹಳಷ್ಟು ವಾಹನಗಳನ್ನು ನಿಲ್ಲಿಸಿದ್ದ ಗೌಡನಿರುವ ಸ್ಥಳಕ್ಕೆ ಕರ್ಕೊಂಡು ಹೋದ್ರು. ಅಲ್ಲಿ ನನ್ನ ಮತ್ತು ದರ್ಶನ್ ಮನೆಯಲ್ಲಿ ಕೆಲಸ ಮಾಡುವ ನಂದೀಶ್ ಇದ್ರು. ದರ್ಶನ್ ಅಭಿಮಾನಿ ಸಂಘದ ಉಪಾಧ್ಯಕ್ಷ ನಾಗರಾಜು ಮತ್ತು ಪವನ್ ಹಿಂದೆ ಸ್ಕಾರ್ಪಿಯೋ ಕಾರ್ನಲ್ಲಿ ಬಂದ್ರು. ಹಾಗೂ ಟೀ ಶರ್ಟ್ ಮತ್ತು ನೀಲಿ ಬಣ್ಣದ ಅಂಡರ್ವೇರ್ ಹಾಕಿದ್ದ ಒಬ್ಬ ವ್ಯಕ್ತಿ ಅಲ್ಲಿಯೇ ಇದ್ದ. ಆತ ಗೋಳಾಡಿಕೊಂಡು ಕ್ಷಮೆ ಕೇಳ್ತಾ ಇದ್ದ ಕ್ಷಮೆ ಕೇಳ್ತಾ ಇದ್ದ ದರ್ಶನ್ ರವರು ಇದೇ ವ್ಯಕ್ತಿಯೇ ಗೌತಮ್ ಕೆ ಎಸ್ ಅನ್ನುವ ಖಾತೆಯಿಂದ ನಿನಗೆ ಅಶ್ಲೀಲ ಮೆಸೇಜ್, ಫೋಟೋ ಮತ್ತು ವಿಡಿಯೋಗಳನ್ನ ಕಳಿಸ್ತಾ ಇದ್ದ. ಇವನ ಒರಿಜಿನಲ್ ಹೆಸರು ರೇಣುಕಾ ಸ್ವಾಮಿ. ಹೀಗೆ ಬೇರೆ ಬೇರೆ ಎಲ್ಲ ಹೇಳ್ತಾ ಹೋಗ್ತಾರೆ. ಹೀಗೆಲ್ಲ ಆಗತ್ತೆ. ಪವನ್ ಕೂಡ ಅದನ್ನೇ ತಿಳಿಸ್ತಾನೆ. ಅದಾದ ಬಳಿಕ ದರ್ಶನ್, ಗಮನಿಸಿ, ದರ್ಶನ್, ನಾಗರಾಜು, ಪವನ್, ನಂದೀಶ್ ರವರು ರೇಣುಕಾ ಸ್ವಾಮಿಯ ತಲೆ, ಎದೆಯ ಮೇಲೆ, ಕೈಕಾಲುಗಳ ಮೇಲೆ ಮರದ ರೆಂಬೆಗಳಿಂದ ಮನಸ್ಸೋ ಇಚ್ಛೆ ಪಡೆದು ಹಲ್ಲೆ ಮಾಡಿದ್ರು. ನಾನು ಸಹ ಅಸಭ್ಯವಾಗಿ ನಡೆದುಕೊಂಡ ವ್ಯಕ್ತಿ ಇವನೇನಾ ಅಂತ ನನ್ನ ಕಾಲಿನಲ್ಲಿದ್ದ ಚಪ್ಪಲಿಯಿಂದ ಆತನ ಕಪಾಳಕ್ಕೆ ಮತ್ತು ಮುಖದ ಮೇಲೆ ಹೊಡೆದು ಆತನನ್ನ ಬಿಡಬೇಡಿ, ಸಾಯಿಸಿ ಅಂತ ಅಲ್ಲಿದ್ದವರಿಗೆ ಹೇಳಿದಾಗ ಎಲ್ಲರೂ ಸೇರ್ಕೊಂಡು ಆತನಿಗೆ ಹಲ್ಲೆ ಮಾಡಲು ಶುರು ಮಾಡಿದ್ದು. ಆಗ ದರ್ಶನ್ ರವರು ನನ್ನನ್ನು ಮನೆಗೆ ಹೊರಡುವಂತೆ ಹೇಳಿದ್ರು. ನಾನೇ ಹೇಳಿದ್ದು ಸಾಯಿಸಿ ಅಂತ. pavitra gowda ತಪ್ಪೊಪ್ಪಿಗೆ. ಏನಂತೀರಿ? ಏನ್ರಿ ಮೀಡಿಯಾ ಅಂದವರೇ, ಹೂಂಕರಿಸಿದವರೇ, ಟ್ರೋಲ್ ಮಾಡಿದವರೇ, ಏನಂತೀರಿ ಏನಂತೀರಿ ಗೊತ್ತಾಗ್ತಿಲ್ಲ ನನಗೆ. ನಂತರ ಸಂಜೆ ಸುಮಾರು ಐದು ಮೂವತ್ತು ಗಂಟೆಗೆ ವಿನಯ್ ರವರು ರೆಡ್ ಬಣ್ಣದ ರ್ಯಾಂಗ್ಲರ್ ಜೀಪ್ ನ ನಾನಿದ್ದ ಸ್ಥಳಕ್ಕೆ ಬಂದಿದ್ದು, ನೀನು ಮನೆಗೆ ಹೋಗು, ಅವನಿಗೆ ಸರಿಯಾಗಿ ಬುದ್ಧಿ ಕಳಿಸ್ತೀವಿ ಅಂತ ಹೋದ್ರು. ಆ ನಂತರ ರಾತ್ರಿ ನನ್ಗೆ ಗೊತ್ತಾಯ್ತು ಈತ ಸತ್ತು ಹೋಗಿದ್ದಾನೆ ಅಂತ. ಇದು pavitra gowda ಸ್ಟೇಟ್ಮೆಂಟ್. ಬಹಳ ಕ್ವಿಕ್ ಆಗಿ ಮುಂದುವರ್ಸ್ಕೊಂಡು ಹೋಗ್ಬೇಡ, ಇಲ್ಲಾಂದ್ರೆ ನಿಮ್ಗೆ ಬೋರ್ ಹೊಡೆದು ಬರುತ್ತೆ. ಒಂದಷ್ಟು ಫೋಟೋಸ್ಗಳನ್ನು ತೋರಿಸ್ತೀನಿ ನೋಡಿ. ಇದು ದರ್ಶನ್ ವಿಜಯಲಕ್ಷ್ಮಿ ಅವ್ರನ್ನ ಮದುವೆ ಆಗಿದ್ದಾರೆ ದರ್ಶನ್ ಅಫಿಷಿಯಲ್ ಆಗಿ. pavitra gowda ಅನ್ನೋರ ಜೊತೆಗೆ ಈ ರೀತಿಯಾಗಿ ದರ್ಶನ್ ಇದ್ದಾರೆ, ನೋಡ್ತಾ ಇದ್ದೀರಿ. ಆ, ಒಂದು ಫೋಟೋ ನೋಡಿ, ದರ್ಶನ್ ಸ್ಥಿತಿ ಹೇಗೆ ಬಂತು ಅಂತ. ಹ್ಮ್ ಮೂರು ಫೋಟೋಗಳನ್ನು ಗಮನಿಸ್ತಾ ಇದ್ದೀರಿ. ಮತ್ತು darshan pavitra Gowda photo, Darshan Pavitra Gowda photo.
pavitragowda ಆಕೆಯ ಗೆಳತಿಯ ಫೋಟೋ ಇದು. ಓಕೆನಾ, ಇಷ್ಟ ಆಯ್ತು. ಈಗ ದರ್ಶನ್ ಸ್ಟೇಟ್ಮೆಂಟಿಗೆ ಬರೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಸ್ಟೋರಿ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಕ್ರೈಮ್ ಟ್ರೀ ಹೇಗೆ ಮಾಡ್ತಾರೆ ಅಂತ ಪೊಲೀಸರು. renukaswamy, pavitra Gowda, ಮೇ ಮಧ್ಯದಲ್ಲಿ ಪವನ್, ಯಾರ್ಯಾರಿಗೆ ಎಷ್ಟಿಂದ ಕಾಲ್ ಹೋಗಿದೆ, ಮೆಸೇಜ್ ಹೋಗಿದೆ, ಎಲ್ಲ ಡೀಟೇಲ್ಸ್ ಸಿಕ್ಬಿಡುತ್ತೆ. ಈಗಂತೂ ಯಾವುದು ಕಷ್ಟ ಆಗಲ್ಲ. ಓಕೆನಾ, ಈಗ ಮೊದಲ ಫೋಟೋವನ್ನ ಗಮನಿಸೋಣ. ಹ್ಮ್ ಇದು ದರ್ಶನ್ ಸ್ಟೇಟ್ಮೆಂಟ್. ಒಂದಷ್ಟು ಹೇಳಿ ಬಹಳ ಬೇಗ ಬೇಗ ಹೋಗ್ತೀನಿ, ಇದರಲ್ಲೂ ಜಾಸ್ತಿ ಇದೆ. ನಾನು ಮೇಲೆ ತಿಳಿಸಿದ ವಿಳಾಸದಲ್ಲಿ ವಾಸ ಆಗಿದ್ದೇನೆ. ನನ್ನ ಪತ್ನಿ ವಿಜಯಲಕ್ಷ್ಮಿ, ಹೀಗೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಜೊತೆಗೆ pavitra Gowda ಎಂಬುವವರು ಸುಮಾರು ಹತ್ತು ವರ್ಷಗಳಿಂದ ನನ್ನೊಂದಿಗೆ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು. ತುಂಬಾ ಜನರು ವಾದ ಏನು, ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದಂತ renukaswamy ಅದನ್ನ ತಡ್ಕೊಳ್ಳೋಕೆ ದರ್ಶನ್ ಅವರಿಗೆ ಸಾಧ್ಯ ಆಗಿಲ್ಲ, ಹೆಣ್ಣು ಮಕ್ಕಳ ರಕ್ಷಣೆಗೆ ನಿಂತು ಬಿಟ್ರು ಅಂತ. ವಿಜಯಲಕ್ಷ್ಮಿ ಜೊತೆಗೆ ಮದುವೆ ಆಗಿದ್ದು ಕೂಡ pavitra Gowda ಜೊತೆಗೆ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದೀನಿ ಅಂತ ಅಧಿಕೃತವಾಗಿ ಹೇಳ್ಕೊಳ್ತಿದ್ದಾರೆ. ಹಾಗಾದ್ರೆ ವಿಜಯಲಕ್ಷ್ಮಿ ಅನ್ನುವಂಥ ಹೆಣ್ಣು ಮಗಳಿಗೆ ಮೋಸ ಮಾಡಿದ ಹಾಗಲ್ಲವೇ? ಈ ಪ್ರಶ್ನೆಯನ್ನ ಕೇಳಿಬಿಟ್ರೆ ನಮ್ಮನ್ನ ದೂಷಿಸುವವರ ಸಂಖ್ಯೆ ಜಾಸ್ತಿ ಆಗಿಬಿಡುತ್ತೆ. ಓಕೆ, ಮುಂದೆ ಹೋಗೋಣ. ಇಲ್ಲಿ ರಿಲೇಶನ್ಶಿಪ್ ನಲ್ಲಿ ಇದ್ದೀವಿ, ಅವರು ಆರ್ ಆರ್ ನಗರದಲ್ಲಿನ ವಿಳಾಸದಲ್ಲಿದ್ದಾರೆ, ನಮ್ಮ ಮನೆಯಿಂದ ಒಂದೂವರೆ ಕಿಲೋಮೀಟರ್ ದೂರ ಆಗುತ್ತೆ. ಓಕೆ, ಇನ್ನು ಏನೋ ಹೇಳೋರು ದರ್ಶನ್, ಇವೆಲ್ಲ ಬಹಳ ಆಗುತ್ತೆ. ಹ್ಮ್ ಹ್ಮ್ ಇಲ್ಲಿ ಏನಾಯ್ತು ಅಂತ ಇದೊಂಚೂರು ನೋಡೋಣ. ದಿನಾಂಕ ಎಂಟು ಬೆಳಿಗ್ಗೆ ಕತ್ರಿಗುಪ್ಪೆಯಲ್ಲಿನ ಫ್ಲಾಟ್ನಿಂದ ಐಡಿಯಲ್ ಹೋಮ್ಸ್ ಮನೆಗೆ ಬಂದು ವರ್ಕೌಟ್ ಮುಗಿಸಿ ಮನೆಯಲ್ಲಿದ್ದೆ. ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತು ಗಂಟೆಯಲ್ಲಿ ನಾನು ಮತ್ತು ನಮ್ಮ ಮನೆಗೆ ಬಂದಿದ್ದ ಪ್ರದೋಷ್ ನಾಗರಾಜ್ ಜೊತೆಗೆ ರಾಜರಾಜೇಶ್ವರಿ ನಗರದಲ್ಲಿರುವ ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ಗೆ ಹೋಗಿದ್ದು. ಅಲ್ಲಿ ಆಗಲೇ ಮಾಲೀಕರಾದ ವಿನಯ್, ಯಶಸ್ ಸೂರ್ಯ ಇದ್ರು. ನಾನು ಹೋದ ನಂತರ ನಟ ಚಿಕ್ಕಣ್ಣ ಬಂದ್ರು. ನಾವು ಅಲ್ಲಿಯೇ ನಾವಲ್ಲೇ ಮಧ್ಯಾಹ್ನ ಊಟವನ್ನು ಮುಗಿಸಿ ಟೇಬಲ್ ಬಳಿ ಕುಳಿತು ಮಾತಾಡ್ತಾ ಇದ್ವಿ. ಮಧ್ಯಾಹ್ನ ಸುಮಾರು ಮೂರು ಗಂಟೆಯಲ್ಲಿ ಪವನ್ ನನ್ನ ಬಳಿ ಬಂದು ತನ್ನ ಮೊಬೈಲ್ ನನಗೆ ತೋರಿಸಿ, ಯಾವನೊಬ್ಬ ಗೌತಮ್ ಹೆಸರಿನ ಇನ್ಸ್ಟಾಗ್ರಾಮ್ ಖಾತೆಯಿಂದ ಪವಿತ್ರ ಅಕ್ಕನಿಗೆ ಸುಮಾರು ದಿನಗಳಿಂದ ತನ್ನ ಖಾಸಗಿ ಅಂಗಾಂಗಗಳನ್ನ ಚಿತ್ರಗಳನ್ನ ಕಳಿಸ್ತಾ ಇದ್ದ. ಪವಿತ್ರ ಅಕ್ಕನಿಗೆ ನಿನ್ನ ರೇಟ್ ಎಷ್ಟು, ನಾನು ರೂಮ್ ಮಾಡ್ತೇನೆ, ನೀನು ಬಾ, ನಾನು ದರ್ಶನ್ಗಿಂತ ಚೆನ್ನಾಗಿದ್ದೇನೆ ಇತ್ಯಾದಿಯಾಗಿ ಮೆಸೇಜ್ಗಳನ್ನು ಮಾಡಿರುವ ಚಿತ್ರದುರ್ಗ renukaswamy ಎಂಬ ವ್ಯಕ್ತಿಯನ್ನ ರಾಘವೇಂದ್ರ ಮತ್ತು ಆತನ ಸ್ನೇಹಿತರು ಕಿಡ್ನಾಪ್ ಮಾಡ್ಕೊಂಡು ಬಂದು ಪಾರ್ಕಿಂಗ್ ಶೆಡ್ನಲ್ಲಿ ಇಟ್ಟಿರ್ತಾನೆ ಅಂತ ಹೇಳಿದ. ಆಗ ನಾನು ಪವಿತ್ರಾಗೆ ಕಾಲ್ ಮಾಡಿ ಮಾತನಾಡಿ ಸ್ಟೋನಿ ಬ್ರೂಕ್ಸ್ನಿಂದ ಊಟವನ್ನ ಕಳಿಸ್ತೇನೆ. ಪವಿತ್ರಾಳು ಊಟ ಮಾಡುವ ಸಮಯದಲ್ಲಿ ವಿಡಿಯೋ ಕಾಲನ್ನು ಮಾಡಿ ಮಾತನಾಡಿರ್ತೇನೆ. ಊಟ ಮಾಡಿದ ನಂತರ ಯಾರ್ಡ್ಗೆ ಹೋಗಿ ಅವನನ್ನು ಸರಿಯಾಗಿ ವಿಚಾರಿಸಿಕೊಂಡು ಬರೋಣ ಅಂತ ತಿಳಿಸಿರ್ತೇನೆ. ನಂತರ ನಾನು ನನ್ನ ಜೊತೆ ಇದ್ದ ಚಿಕ್ಕಣ್ಣ, ಯಶಸ್ಸೂರ್ಯರವರಿಗೆ ನೀವು ಮನೆಗೆ ಹೊರಡಿ ಅಂತ ಹೇಳಿದ್ರು. ಅದೃಷ್ಟವಶಾತ್ ಇವರಿಬ್ರು ಅವ್ರ ದರ್ಶನ್ ಜೊತೆಗೆ ಹೋಗ್ಲಿಲ್ಲ. ನಾನು ವಿನಯ್ ಪ್ರದೋಷ್ರವರೊಂದಿಗೆ ಪ್ರದೋಷ್ನ ಸ್ಕಾರ್ಪಿಯೋ ಕಾರ್ನಲ್ಲಿ ಪವಿತ್ರ ಇದ್ದ ಮನೆ ಬಳಿ ಹೋಗಿ ಪವಿತ್ರನ ಜೊತೆಲಿ ಕರ್ಕೊಂಡು ಮಧ್ಯಾಹ್ನ ಸುಮಾರು ನಾಲ್ಕು ಮೂವತ್ತು ಗಂಟೆಯ ವೇಳೆಗೆ ವಿನಯ್ ರವರ ಆ ಶೆಡ್ಗೆ ಹೋಗ್ತೀವಿ. ಹ್ಮ್ ಇಲ್ಲ ಇಲ್ಲ ಸಾಕು, ನೀವೇ ಓದ್ಕೊಳ್ಳಿ, ತೋರಿಸ್ತಾ ಇದ್ದೀನಿ ನಾನು. ಕೇಳಿದ ಇಲ್ಲಿಂದ ಶುರು ಮಾಡ. ನಾನು ಆತನಿಗೆ ಇದನ್ನ ಕಳಿಸಿರುವುದು ನೀನೇನಾ ಅಂತ ಕೇಳಿದೆ. ಅದಕ್ಕೆ ಅವನು ಹೌದು ನಾನೇ ಎಂದ. ಇದು ನಿನಗೆ ಬೇಕಾ, ನಿನ್ನ ಸಂಬಳ ಎಷ್ಟು ಅಂತ ಕೇಳಿದೆ. ಇಪ್ಪತ್ತು ಸಾವಿರ ಅಂತ ಹೇಳ್ದ. ನಿನಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ಸಂಬಳ ನನ್ನ ಮಗನೇ, ನೀನು ಇವಳನ್ನ ಮೇಂಟೈನ್ ಮಾಡೋದಕ್ಕೆ ಸಾಧ್ಯನಾ, ಈ ರೀತಿಯಾಗಿ ಬಾ ಅಂತ ಕೆಟ್ಟದಾಗ ಮೆಸೇಜ್ ಮಾಡ್ತಿದ್ಯಲ್ಲ ಅಂತ ಕೇಳಿದ್ದಕ್ಕೆ ಆತ ಏನು ಮಾತಾಡ್ಲಿಲ್ಲ. ಹ್ಮ್ ಬಿಟ್ಟು ಕಳಿಸ್ಬೋದಿತ್ತು.
ಬಿಟ್ಟು ಕಳಿಸ್ಲಿಲ್ಲ. ನಾನು ಆತನಿಗೆ ಕೈಯಿಂದ ಹೊಡೆದೆ, ಹಾಗೆ ಕಾಲಿಂದ ಬಲವಾಗಿ ತಲೆಯ ಭಾಗಕ್ಕೆ ಹಾಗೂ ಕುತ್ತಿಗೆ ಮತ್ತು ಎದೆ ಭಾಗಕ್ಕೆ ಒದ್ದೆ. ದರ್ಶನ್ ತಪ್ಪೊಪ್ಕೊಂಡಿದ್ದಾರೆ. ಅಭಿಮಾನಿಗಳೇ ಏನ್ ಹೇಳ್ತೀರಿ? ನಾನು ಸಾಧಾರಣವಾಗಿ ವ್ಯಂಗ್ಯ ಮಾಡಲ್ಲ ತೀರಾ ಬೇರೆ ವಿಚಾರಗಳಲ್ಲಿ, ಬಟ್ ಇದನ್ನು ಹೇಳಲೇಬೇಕು. ಏನ್ ಸುದ್ದಿ ಮಾಡಿದ್ರು ಕೆಟ್ಟ ಮೆಸೇಜು, ಏನ್ ಮೆಸೆಂಜರ್ಗೆ ಬಂದು ಕೆಟ್ಟ ಮೆಸೇಜ್ ಹಾಕ್ತೀರಿ, ಕಮೆಂಟ್ಸ್ಗಳಿಗೆ ಬಂದು ಕೆಟ್ಟ ಮೆಸೇಜ್ ಹಾಕ್ತೀರಿ, ಈಗ ಏನಂತೀರಿ? ಚಾರ್ಜ್ ಶೀಟ್ ಅಲ್ಲಿ ಸ್ವ ಇಚ್ಛಾ ಹೇಳಿಕೆ. ಪೊಲೀಸರು ಸುಮ್ ಸುಮ್ನೆ ಈ ಸ್ವ ಇಚ್ಛಾ ಹೇಳಿಕೆ ಇದು ಮಾಡೋಕ್ಕಾಗಲ್ಲ, ಕೋರ್ಟ್ ಚೀಮಾರಿ ಹಾಕಿ ಕಳಿಸ್ಬಿಡುತ್ತ ಆಮೇಲೆ. ಹ್ಮ್ ಏನಂತೀರಿ ನೋಡಿ. ಆಮೇಲೆ ಅಲ್ಲಿಯೇ ಇದ್ದ ಬಾಗಿದ ಮರದ ಕೊಂಬೆಯನ್ನು ಮುರಿದುಕೊಂಡು ಅದರಲ್ಲಿ ಆತನಿಗೆ ಹೊಡೆದೆ ಮತ್ತು ನಾನು ಆತನಿಗೆ ಒಂದೆರಡು ಏಟನ್ನ ನನ್ನ ಕೈಗಳಿಂದ ಗುದ್ದಿದೆ. ನಂತರ ನಾನು ಕಾರ್ನಲ್ಲಿ ಕುಳಿತಿದ್ದ ಪವಿತ್ರಳನ್ನು ಕರೆದುಕೊಂಡು ಬರುವಂತೆ ಹೇಳಿದ್ದು. ಆಗ ಪವಿತ್ರ ಅಲ್ಲಿಗೆ ಬಂದಾಗ, ನೋಡು ನೀನು ಮೆಸೇಜ್ ಮಾಡ್ತಿದ್ದವನು ಇವಳೇನೆ ಅಂತ ಹೇಳಿ ಪವಿತ್ರಾಳಿಗೆ ತನ್ನ ಚಪ್ಪಲಿಯನ್ನು ತೆಗೆದು ಹೊಡೆಯುವಂತೆ ಹೇಳಿದೆ. ಆಗ ಆಕೆ ಹೊಡೆದಿದ್ದು ಆಕೆಯ ಕಾಲಿಗೆ ಬಿದ್ದು ಕ್ಷಮೆ ಕೇಳುವಂತೆ ಹೇಳಿದಾಗ ಆತ ಪವಿತ್ರ ಕಾಲಿಗೆ ಬಿದ್ದಿದ್ದು ಪವಿತ್ರ ಹೆದರುಕೊಂಡು ಹಿಂದೆ ಹೋದ್ಲು. ಆಗ ನಾನು ಆಕೆಯನ್ನ ಕಾರಿನ ಬಳಿ ಬಿಡುವಂತೆ ಪ್ರದೋಷ್ಗೆ ಹೇಳಿದೆ. ನಂತರ ನಾನು ವಿನಯ್ಗೆ ಪವಿತ್ರಳನ್ನ ಮನೆಗೆ ಡ್ರಾಪ್ ಮಾಡುವಂತೆ ಹೇಳಿದೆ. ಅಷ್ಟರಲ್ಲಿ ನನ್ನ ಕಾರ್ ಡ್ರೈವರ್ ಲಕ್ಷ್ಮಣ್ ಸಹ ಅಲ್ಲಿಗೆ ಬಂದ. ಆತ ಕೂಡ ವಿಚಾರವನ್ನು ತಿಳ್ಕೊಂಡು ರೇಣುಕಾಸ್ವಾಮಿಗೆ ಸರಿಯಾಗಿ ಹೊಡೆದ. ನಂದೀಶ ಆತನನ್ನು ಜೋರಾಗಿ ಎತ್ತಿ ಒಂದು ಬಾರಿ ನನ್ನ ಮುಂದೆ ಕೂಗ್ತಾನೆ. ನಾನು ಪವನ್ನಿಗೆ ಇವನು ಇನ್ಯಾರ್ಯಾರಿಗೆ ಈ ರೀತಿಯ ಕೆಟ್ಟ ಮೆಸೇಜ್ಗಳನ್ನು ಕಳಿಸ ಅಂತ ಹೇಳು ಅಂತ ಹೇಳಿದಾಗ ಫೋಟೋ ಎಲ್ಲ ತೋರಿಸ್ತಾ, ಅವನ ರೀತಿಯಾಗಿ ಫೋಟೋ ಕಳಿಸಿ ಮೆಸೇಜ್ ತೋರಿಸ್ತಾ ಹ್ಮ್ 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 ನೋಡಿ. ಆಗ ನಾನು ಅವನಿಗೆ ಬೈದು ಕಾಲಿನಿಂದ ಒಂದೆರಡು ಬಾರಿ ಒದ್ದೆ, ಎಲ್ಲಿಗೆ? ಗುಪ್ತಾಂಗಕ್ಕೆ. ಇದಾದ ನಂತರ ನಾನು ಮತ್ತು ವಿನಯರವರು ಹೊರಟಿದ್ದು. ನಾನು ಎರಡನ ಗೇಟ್ ಜೀಪ್ ಹತ್ತಿರ ಹೋದಲು ಆಗ ಚಿತ್ರದುರ್ಗದ ಹುಡುಗರು ಅಲ್ಲಿದ್ದು ಅವ್ರ ಅಣ್ಣ ಒಂದು ಫೋಟೋ ಅಂತ ಕೇಳಿದ್ರು. ಆಗ ನಾನು ಅವರೊಂದಿಗೆ ನಿಂತ್ಕೊಂಡು ಒಂದು ಫೋಟೋವನ್ನ ತೆಗೆಸ್ಕೊಂಡೆ. ವಿನಯ್ ಜೀಪಲ್ಲಿ ಹೋದೆ. ಎಷ್ಟೊತ್ತಾದ್ಮೇಲೆ ಬಂದು ಹೇಳಿದ್ರು renukaswamy ಸತ್ತೋದ ಅಂತ ಹೇಳಿ. ಆ ನಂತರ ಈ ಕೇಸನ್ನು ಮುಚ್ಚಾಕಿ ಅಂತ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟೆ. ದರ್ಶನ್ ಈ ರೀತಿಯಾಗಿ ತಪ್ಪೊಪ್ಕೊಂಡಿದ್ದಾರೆ. ಜೊತೆಗೆ ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ನೋಡಿ. Pavitragowdaಗೆ ಒಂದು ಪಾಯಿಂಟ್ ಏಳು ಐದು ಕೋಟಿಯಷ್ಟು ಮನೆ ಕೊಡಿಸಿದ್ದೆ, ಅದು ಕೂಡ ಜೆಟ್ಲೆಗ್ ಪಬ್ನ ಮಾಲೀಕರಾದ ದಿವಂಗತ ಸೌಂದರ್ಯ ಜಗದೀಶ್ ಅವರಿಂದ ಹಣ ತಗೊಂಡು ಅಂತ ಅದನ್ನು ಕೂಡ ಇಲ್ಲಿ ಒಪ್ಕೊಂಡಿದ್ದಾರೆ. ಹ್ಮ್ ಇಷ್ಟೆಲ್ಲ ಇದೆ ನೋಡಿ ವಿಚಾರ. ಇನ್ನು ಹೇಳ್ತಾ ಹೋಗ್ಬಿಟ್ರೆ ಪುಟ್ಟಗಟ್ಲೆ ಇದೆ ರೀ, ಪುಟ್ಟಗಟ್ಲೆ ಇದೆ. ಬೇಕಾದಷ್ಟು ವಿಚಾರವನ್ನ ನಿಮ್ಮ ಮುಂದೆ ತೆರೆ ತೆರೆದು ಇಡಬಹುದು. ಏನಿಲ್ಲಿವರೆಗೆ ಮಾಧ್ಯಮದವರು ಹೇಳಿ ಸುಳ್ಳು, ಅದು ಹಂಗೆ ಇದು ಹಿಂಗೆ, ನಿಮಗೆ ಇದು ಬಿಟ್ರೆ ಬೇರೆ ಕೆಲಸ ಇಲ್ವಾ? ಮೊನ್ನೆ ಯಾರೋ ಒಂದು ಟ್ರೋಲ್ ವಿಡಿಯೋ ಮಾಡಿದ್ ನೋಡ್ತಾ ಇದ್ದೆ, ನಾನು ಸೇರ್ಸ್ ಮಾಡ್ಬಿಟ್ಟಿರೋದ್ರಲ್ಲಿ ಹಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂತ. ಇದಾದ ಬಳಿಕ ಏನಂತೀರಿ ನೀವೆಲ್ಲರೂ? ನೀವೇ ಉತ್ತರವನ್ನ ಕೊಡಬೇಕು. ಇಲ್ಲಿ ನಿಲ್ಲಿಸ್ತೀನಿ, ಬಹಳ ಆಗ್ಬಿಟ್ರೆ ನಿಮಗೂ ಒಂಥರ ಹಿಂಸೆ ಅನ್ಸ್ಬಿಡುತ್ತೆ. ಇನ್ನು ಸಾಕಷ್ಟು ವಿಚಾರ ಇದೆ, ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಇದ್ರ ಮುಂದೆ ನೀವೇ ಡಿಸೈಡ್ ಮಾಡಿ. ಮೀಡಿಯಾದಲ್ಲಿ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ, ನೀವು ಅದನ್ನು ನೋಡ್ಕೊಳ್ಳಿ. ನಮ್ದು ಇಷ್ಟು ವಿಚಾರ ತಿಳಿಸ್ಬೇಕಿತ್ತು, ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಧನ್ಯವಾದ.